ಹಾಯ್ ಎಲ್ರಿಗೂ ನಮಸ್ಕಾರ. ಭೈರವನ ಕೊನೆ ಪಾಠ ಒಂದು ಯುನೀಕ್ ಆಗಿರುವಂತಹ ಟೈಟಲ್. ಮಿಸ್ಟರ್ ಹೇಮಂತ್ ರಾವ್ ಇವರ ಹೊಸ ಅಧ್ಯಾಯ ಶುರುವಾಗಿದೆ. ಇದಕ್ಕೆ ಸಾಥ್ ಕೊಟ್ಟಿರುವುದು ನಮ್ಮ ಶಿವಣ್ಣ. ಶಿವರಾಜ್ ಕುಮಾರ್ ಹೇಮಂತ್ ರಾವ್ ಕಾಂಬಿನೇಷನ್ ಸಿನಿಮಾದ ಟೈಟಲ್ ರಿವೀಲ್ ಆಗಿದೆ. ಭೈರವನ ಪಾತ್ರದಲ್ಲಿ ಬರ್ತಾರೆ ಶಿವಣ್ಣ. ಹೇಮಂತ್ ರಾವ್ ಎಲ್ಲ ಸಿನಿಮಾಗಳನ್ನು ಕೂಡ ಬೇರೆ ಬೇರೆ ರೀತಿಯ ಜಾನರ್ನಲ್ಲಿ ತರ್ತಾರೆ. ಹಾಗಾಗಿ ಇದೊಂದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇರುವಂತಹ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಬರ್ತ್ಡೇಗೆ ಬರೋಬ್ಬರಿ 6 ಸಿನಿಮಾಗಳ ಪೋಸ್ಟರ್ ಮತ್ತು ಟೀಸರ್ ರಿಲೀಸ್ ಆಗಿದೆ. ಒಂದೊಂದು ಪೋಸ್ಟರ್ನಲ್ಲೂ ವಿಭಿನ್ನ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಪ್ರಜ್ವಲ್. ಅದರಲ್ಲೂ ಕರಾವಳಿ ಅಂತೂ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡ್ತಿದೆ. ಗುರುದತ್ ಗಾಣಿಗ ಹಾರ್ಡ್ ವರ್ಕ್ ನೋಡ್ತಿದ್ರೆ ಈ ಸಲ ಕರಾವಳಿ ಇಡೀ ಕರ್ನಾಟಕದಲ್ಲಿ ಸದ್ದು ಮಾಡುತ್ತೆ ಅಂತ ಅನ್ನಿಸ್ತಿದೆ. ಪ್ರಜ್ವಲ್ ದೇವರಾಜ್ ಲೈನಪ್ನಲ್ಲಿ ಯಾವುದೆಲ್ಲ ಸಿನಿಮಾಗಳಿವೆ ನೋಡಿ. ಗಣ, ಮಾಫಿಯಾ, ಜಾತರ, ಚೀತಾ, ಕರಾವಳಿ, ರಾಕ್ಷಸ ಇಷ್ಟು ಪ್ರಾಜೆಕ್ಟ್ಸ್ ಕೂಡ ಶೂಟಿಂಗ್ ಹಂತದಲ್ಲಿದೆ. ಒಟ್ಟಿನಲ್ಲಿ ಪ್ರಜ್ವಲ್ ದೇವರಾಜ್ ಈ ವರ್ಷ ಕಮ್ ಬ್ಯಾಕ್ ಆಗ್ತಾರೆ ಅನ್ನೋದಕ್ಕೆ ಡೌಟೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.